ಇದು ಅಲ್ಲಮಪ್ರಭುದೇವರ ಮೂರ್ತಿ ಕೂಡಲ ಸಂಗಮದ ಸಂಗಮೇಶ್ವರ ಗರ್ಭಗುಡಿಯಲ್ಲಿದೆ. ಅಲ್ಲಮಪ್ರಭುದೇವರನ್ನು ಸಂಗಮೇಶ್ವರನ ಅಪರಾವತಾರ ಎಂಬುದಾಗಿ ಪೂಜಿಸಲಾಗ್ತಾ ಇದೆ. ಅಲ್ಲಮಪ್ರಭುದೇವರ ಮಾನವ ಧರ್ಮ ಅನುಭವ ಪ್ರವಚನ ಗ್ರಂಥವನ್ನು ಆದಿಚುಂಚನಗಿರಿ ಬಾಲಗಂಗಾಧರನಾಥ ಸ್ವಾಮೀಜಿಯವರು ನಮ್ಮ ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ಬಿಡುಗಡೆ ಮಾಡಿದರು. ಇದು ಅಲ್ಲಮಪ್ರಭುದೇವರು ವಿದ್ಯಾಭ್ಯಾಸ ಮಾಡಿದಂತಹ ಕೋಡಿಮಠ ಕೇದಾರೇಶ್ವರ ದೇವಾಲಯ. ಇದು ಅಲ್ಲಮಪ್ರಭುದೇವರು ಅಜಗಣ್ಣ ನಾಟಕವನ್ನು ಅಲ್ಲಮಪ್ರಭುದೇವರು ಮುಕ್ತಾಯಕ್ಕನ ಸಂದರ್ಭ. ಅಲ್ಲಮಪ್ರಭುದೇವರು ಪಾತ್ರಧಾರಿಯಾಗಿದ್ದಂಥ ಪ್ರಾಚಾರ್ಯರು. ಇದು ಅಲ್ಲಮಪ್ರಭುದೇವರು ವಿದ್ಯಾಭ್ಯಾಸ ಮಾಡಿದ ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದ ಗೋಪುರಗಳು. ಇದು ಅಲ್ಲಮಪ್ರಭುದೇವರ ಬಳ್ಳಿಗಾವಿ ದೇವಾಲಯದ ಗೋಪುರಗಳ ಮುಂದೆ ಪ್ರವಾಸಿಗ ಸದ್ಭಕ್ತ ಮಹಾಶಯರು. ಇದು ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ದಾಸೋಹ. ಇದು ಅಲ್ಲಮಪ್ರಭುದೇವರನ್ನು ಕುರಿತಾದ ನಾವು ಬರೆದಂಥ ಒಂದು ಪುಟ್ಟ ಪುಸ್ತಕ. ಇದು ಜಗದ್ಗುರು ಪ್ರಭುದೇವ ಧರ್ಮಪೀಠದಲ್ಲಿ ಅಲ್ಲಮಪ್ರಭುದೇವರನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಗರ್ಭಗುಡಿ. ಇದು ಅಲ್ಲಮಪ್ರಭುದೇವರು ವಿದ್ಯಾಭ್ಯಾಸ ಮಾಡಿದಂಥ ಕೋಡಿಮಠದ ಕೇದಾರೇಶ್ವರ ದೇವಾಲಯದ ಗರ್ಭಗುಡಿಯಲ್ಲಿರುವ ಕೇದಾರೇಶ್ವರ ದೇವರು. ಇವತ್ತಿಗೂ ಅಲ್ಲಿ ಪೂಜೆ ಮತ್ತು ರಥ ಜಾತ್ರೆ ಉತ್ಸವಗಳು ಈ ಪ್ರತಿ ವರ್ಷ ಇಲ್ಲಿ ನಡೆಯುತ್ತದೆ. ಇದು ಅಲ್ಲಮಪ್ರಭು ದೇವಾಲಯದ ಬಳ್ಳಿಗಾವೆಯ ಕೇದಾರೇಶ್ವರ ದೇವಾಲಯದ ಪ್ರವೇಶ ದ್ವಾರ. ಇದು ತಾಳಗುಂದದ ಪ್ರಣವೇಶ್ವರ ದೇವಾಲಯದ ಪ್ರವೇಶ ದ್ವಾರ. ಅಲ್ಲಮಪ್ರಭುದೇವರ ದೇವಾಲಯದ ಸುಖನಾಸಿಯಲ್ಲಿ ನಮ್ಮ ಅಲ್ಲಮಪ್ರಭುದೇವರ ಪಾತ್ರಧಾರಿಗಳು. ಇದು ಅಲ್ಲಮಪ್ರಭುದೇವರ ದೇವಾಲಯದ ನೃತ್ಯ ಮಂಟಪದ ಮುಂಭಾಗ. ಅಲ್ಲಮಪ್ರಭುದೇವರು ವೀರ ಶೂರ ಧೀರ, ಅವರು ಮಹಾರಾಜನ ಪುತ್ರ. ಮೊದಲು ಅವರು ರಾಜ ಮಹಾರಾಜರಾಗಿದ್ದಾಗ ಅವರ ಶೂರತ್ವ ಹೇಗಿತ್ತು ಅನ್ನೋದನ್ನು ಒಂದು ಶಾಸನವನ್ನು ಇಲ್ಲಿ ನಿಮ್ಮ ಮುಂದೆ ಇಡ್ತೇವೆ. ಅದೇ ರೀತಿಯಾಗಿ ಅಲ್ಲಮಪ್ರಭುದೇವರು ಮುಂದೆ ಅನುಭವ ವೀರಾದಾಗ ನೋಡಿ, ಕೂಡಲ ಸಂಗಮದಲ್ಲಿ ಅವರು ಪೂಜೆಗೊಳ್ತಾ ಇದ್ದಾರೆ. ಅವರು ಅನುಭವ ವೀರ, ಅವರು ಮಹಾನ್ ತಪಸ್ವಿ, ಅವರು ಲೋಕದ ಗುರುಗಳು ಅಂತ ಅಲ್ಲಮಪ್ರಭುದೇವರು ಅನುಭವ ವೀರರಾಗಿ ಇಂದ್ರಿಯಗಳನ್ನು ಗೆದ್ದಂಥ ಅವರ ವಚನದ ವಿಚಾರ. ಬಹಿರಂಗದಲ್ಲಿ ಯುದ್ಧವನ್ನು ಗೆಲ್ಲತಕ್ಕಂಥ ವೀರ, ಅಂತರಂಗದಲ್ಲಿ ಇಂದ್ರಿಯಗಳನ್ನು ಗೆಲ್ಲತಕ್ಕಂಥ ಧೀರ. ಇದು ಪುಟ್ಟ ಮಗು ಅಲ್ಲಮಪ್ರಭುದೇವರ ಪ್ರವಚನವನ್ನು ಮಾಡ್ತಾ ಇದ್ದಂಥ ಸಂದರ್ಭದ ವಿಡಿಯೋ. ಹೀಗೆ ಅಲ್ಲಮಪ್ರಭುದೇವರು ಅನುಭವ ವೀರರಾಗಿಯೂ ಮಹಾರಾಜನ ವೀರರಾಗಿಯೂ ಇರುವ ಎರಡು ವಚನ ಮತ್ತು ಶಾಸನವನ್ನು ಇಲ್ಲಿಡ್ತೇವೆ. ಅಲ್ಲಮಪ್ರಭುದೇವರು ಮಹಾಶೂರ, ಮಹಾಪರಾಕ್ರಮಿ, ಅದ್ಭುತ ಕುದುರೆ ಸವಾರ, ಅದ್ಭುತ ಬೇಟೆಗಾರ, ಅದ್ಭುತ ವೀರ. ಅವರನ್ನು ಶಾಸನಗಳು ಹೇಗೆ ಅವರು ಯುದ್ಧ ಮಾಡ್ತಿದ್ರು ಅಂತಕ್ಕಂಥ ಚಿತ್ರಣವನ್ನು ಕೊಡ್ತದೆ. ಅಲ್ಲಮಪ್ರಭುದೇವರ ವಚನ ಕೂಡ ಅವರು ವೀರ, ಅವರು ಶೂರ, ಅದ್ಭುತ ಕುದುರೆ ಸವಾರ ಅನ್ನೋದನ್ನು ಹೇಳ್ತದೆ. ಆ ವಚನ ಈ ರೀತಿಯಾಗಿದೆ.
ಕೊಟ್ಟ ಕುದುರೆಯನ್ನು ಏರಲರಿಯದೆ ಮತ್ತೊಂದು ಕುದುರೆಯ ಬಯಸುವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಅಲ್ಲಣವ ಹೊತ್ತುಕೊಂಡು ಬಳಲುತ್ತಾ ಇದ್ದಾರೆ ಗುಹೇಶ್ವರ. ಎಂಥ ಅದ್ಭುತ ವಚನ ರೀ. ವೀರ ಯಾರೋ, ಧೀರ ಯಾರೋ? ಯಾವ ಕುದುರೆ ಬೇಕಾದರೂ ಪಳಗಿಸ್ತಾನಲ್ಲ ಅವನು ವೀರ, ಅವನು ಧೀರ. ಯಾವ ಕುದುರೆಯನ್ನು ಬೇಕಾದರೂ ಸವಾರಿ ಮಾಡಿ ಯುದ್ಧದಲ್ಲಿ ಗೆದ್ದು ಬರ್ತಾನಲ್ಲ ಅವನು ವೀರ, ಧೀರ. ಯಾವ ಯುದ್ಧದಲ್ಲಿ ಆದರೂ ಕೂಡ ಖಡ್ಗವನ್ನು ತಿರುವಿ ಹೋರಾಟ ಮಾಡಿ ಯುದ್ಧದಲ್ಲಿ ಗೆಲ್ತಾನಲ್ವಾ ಅವನು ಧೀರ, ವೀರ. ಬರೀ ಖಡ್ಗ ಹಿಡಿದು ಗೆಲ್ಲದಷ್ಟೇ ಅಲ್ಲ, ದೇಹ ಇಂದ್ರಿಯ ಅನ್ನತಕ್ಕಂಥ ಐದು ಪಂಚೇಂದ್ರಿಯಗಳು ಅನ್ನತಕ್ಕಂಥ ಕುದುರೆ, ನಾಲ್ಕು ಅಂತರೇಂದ್ರಿಯಗಳು ಅನ್ನತಕ್ಕಂಥ ಕುದುರೆ, ದೇಹ ಅನ್ನತಕ್ಕಂಥ ಕುದುರೆಯನ್ನು ಕೂಡ ಯಾರು ಸವಾರಿ ಮಾಡಿ ಗೆಲ್ತಾನಲ್ಲ ಅವನೇ ವೀರ, ಧೀರ, ಶೂರ ಎನ್ನುವುದನ್ನು ತಪಸ್ಸುಗಳಾಗಿ ತಪಸ್ಸು ಮಾಡಿದಂಥ ಅಲ್ಲಮ ಪ್ರಭುದೇವರು ತಪೋಜೀವನದೊಳಗೆ ಇಂದ್ರಿಯ ನಿಗ್ರಹ, ಸಂಯಮ ಇವೆಲ್ಲವನ್ನು ಕೂಡ ಮಾಡಿದಂಥದ್ದನ್ನು ಇಂಥ ಕುದುರೆ ಸವಾರಿ ವೀರ ಧೀರ ರಾಜ ಮಹಾರಾಜನ ಯುದ್ಧದ ರೂಪಕ ಮಾಡಿ ಸಂಯಮ ಇವಕ್ಕೆ ರೂಪಕ ಮಾಡಿ ಉಪಮೆ ಮಾಡಿ ಚಿತ್ರಿಸ್ತಾರೆ. ಅಲ್ಲಮ ಪ್ರಭುದೇವರಿಗೆ ಯುದ್ಧ ಮಾಡಿ ಗೊತ್ತು, ಅಲ್ಲಮ ಪ್ರಭುದೇವರಿಗೆ ಕುದುರೆ ಸವಾರಿ ಮಾಡಿ ಗೊತ್ತು, ಅಲ್ಲಮ ಪ್ರಭುದೇವರಿಗೆ ವೀರ ಧೀರನಾಗಿ ಶತ್ರುರಾಜರನ್ನು ಗೆದ್ದದ್ದು ಗೊತ್ತು. ಅದಕ್ಕೆ ಈಗ ಅವರು ಮಹಾರಾಜರಾಗಿ ವೈರಾಗ್ಯ ಬಂದ ಮೇಲೆ ತಪಸ್ಸು ಅನುಭವ ಜೀವನದೊಳಗೆ ದೇಹ ಅನ್ನತಕ್ಕಂಥ ಕುದುರೆಯನ್ನು, ಪಂಚೇಂದ್ರಿಯಗಳು ಅನ್ನತಕ್ಕಂಥ ಕುದುರೆಯನ್ನು, ಅಂತರಿಂದ್ರಿಯಗಳು ಅನ್ನತಕ್ಕಂಥ ಕುದುರೆಗಳನ್ನು ಸವಾರಿ ಮಾಡೋದು ಹೇಗೆ, ಗೆಲ್ಲುವುದು ಹೇಗೆ, ನಿಗ್ರಹ ಹೇಗೆ, ಸಂಯಮ ಹೇಗೆ ಅನ್ನೋದನ್ನು ವಾಚ್ಯಾರ್ಥ ಮತ್ತು ಧ್ವನ್ಯರ್ಥ ಎರಡರಲ್ಲೂ ಕೂಡ ಈ ವಚನದಲ್ಲಿ ವಿವರಿಸಿದ್ದಾರೆ.
ಅಲ್ಲಮ ಭೂಪ, ನಿನ್ನ ಪಟಹ ಧ್ವನಿ ಕೇಳ್ದು ಜಯಾಜಿರಂಗದೊಳ್ ತಲ್ಲಣದಿಂದ ಆರಾತಿ ನೃಪರ್ ಓಡಿ ಜಳ ಅಹಿ ನಿವಾಸವಿಷ್ಟರಂ ಕೊಲ್ಲೆಯದೆ ಅಲ್ಲದಂದು ಭವದೀಯ ಭುಜ ಹಸಿ ವಿಘಾತ ವೇಗದಿಂ ನಿಲ್ಲದೆ ಗೃಧ್ರ ಜಂಬುಕ ವೃಕ ಆನನದಂತೆ ಮನ್ನೆಯರ್ ಎಯ್ದದಿರ್ಪರೆ.
ಇದು ಅಲ್ಲಮ ಪ್ರಭುದೇವರು ಯುದ್ಧ ಮಾಡುವ ಕಾಲಕ್ಕೆ ರಥವೇರಿ ಬಾವುಟವನ್ನು ಹಾರಿಸಿ ಯುದ್ಧಕ್ಕೆ ಹೊರಟಂಥ ಕಾಲದೊಳಗೆ ಶತ್ರುರಾಜರು ಮನ್ನೆಯರು ಯುದ್ಧಕ್ಕೆ ಹೆದರ್ಕೊಂಡು ಅವರು ಹೇಗೆ ಓಡಿ ಹೋಗ್ತಿದ್ರು ಅನ್ನೋದನ್ನು ಈ ಕಂದ ಪದ್ಯದಲ್ಲಿ ಚಿತ್ರಿಸಲಾಗಿದೆ, ಈ ಶಾಸನ ಪದ್ಯದಲ್ಲಿ.
ಅಲ್ಲಮ ಭೂಪ, ಅಲ್ಲಮ ರಾಜ, ಅಲ್ಲಮಪ್ರಭು ಮಹಾರಾಜರಾಗಿದ್ದರು ಅನ್ನೋದಕ್ಕೆ ಈ ಪದ್ಯ ಸಾಕ್ಷಿ, ಅವರ ಈ ಶಾಸನ ಸಾಕ್ಷಿ. ಇನ್ನೂ ಅನೇಕ ಶಾಸನಗಳಿದೆ. ಇಲ್ಲಿ ಒಂದು ಪದ್ಯವನ್ನು ವಿವರಿಸ್ತಾ ಇದ್ದೇವೆ. ಅಲ್ಲಮ ಭೂಪ, ನಿನ್ನ ಪಟಹಧ್ವನಿ ಕೇಳದು, ನೀನು ರಥವೇರಿ ಧ್ವಜವನ್ನು ಏರಿಸಿ ರಥಾರೂಢನ ಯುದ್ಧಕ್ಕೆ ಹೊರಟಂಥ ಕಾಲದೊಳಗೆ ಧ್ವನಿಗೇಳದು. ಓ ಅಲ್ಲಮ ರಾಜ ಯುದ್ಧಕ್ಕೆ ಬರ್ತಾ ಇದ್ದಾನಪ್ಪ, ಇನ್ನು ಅವನು ಯುದ್ಧಕ್ಕೆ ಬಂದ್ರೆ ನಮ್ಮನ್ನೆಲ್ಲ ಕೊಂದಾಕಿ ಬಿಡ್ತಾನೆ ಅಂಥೇಳಿ ಮನ್ನೆಯರು ರಾಜರವರೆಲ್ಲ ಏನು ಮಾಡ್ತಿದ್ರಂತೆ ಅಂತೇಳಿದರೆ, ಜಯಾಜಿರಂಗದೊಳ್, ಯುದ್ಧರಂಗದಲ್ಲಿ ಯುದ್ಧ ಭೂಮಿಯಲ್ಲಿ ತಲ್ಲಣದಿಂದ ಆರಾತಿ ನೃಪರ್ ಓಡಿ, ಹೆದರ್ಕೊಂಡು ಭಯಭೀತರಾಗಿ ಶತ್ರು ರಾಜರೆಲ್ಲ ಓಡಿ ಹೋಗ್ತಿದ್ರಂತೆ. ಹೇಗೆ, ಏನು ಮಾಡ್ತಿದ್ರು ಅವರು? ಅಯ್ಯೋ ನಮ್ಮನ್ನೆಲ್ಲೋದ್ರೂ ಬೆನ್ನಟ್ಟಿ ಬಂದು ಕೊಂದಾಕ್ಬಿಡ್ತಾನಪ್ಪ ಅಂಥೇಳಿ ಜಳಾಹಿ ನಿವಾಸ ವಿಷ್ಟರಂ, ಈ ಹಾವುಗಳು ಜಳದಲ್ಲಿ ನೀರಿನಲ್ಲಿ ಹೋಗಿ ಔತ್ಕೋತಾರಲ್ಲ, ಹಾಗೆ ಅನೇಕರು ಜಲಸ್ತಂಭನ ಮಾಡಿ ಶತ್ರುರಾಜರು ನೀರೊಳಗೆ ಔತ್ಕೋತಿದ್ರಂತೆ. ಕೊಲ್ಲೆಯದಲ್ಲದಂದು ನಮ್ಮನ್ನು ಎಲ್ಲಿದ್ರು ಬಂದು ಕೊಂದಾಕ್ಬಿಡ್ತಾನಪ್ಪ ಎಂದು ಭವದೀಯ ಭುಜಾಸಿಘಾತ ವಿಘಾತ ವೇಗದಿಂ, ಅವನು ಅತಿವೇಗದಿಂದ ತನ್ನ ಭುಜಬಲ ಪರಾಕ್ರಮದಿಂದ ಬೆನ್ನಟ್ಟಿ ಬಂದು ನಮ್ಮನ್ನು ಕೊಂದಾಕ್ಬಿಡ್ತಾನೆ ಅಂತೇಳಿ ನಿಲ್ಲದೆ ಗೃಧ್ರ ಜಂಬುಕ ವೃಕ ಆನನದಂತೆ ಹದ್ದುಗಳು, ನರಿಗಳು, ತೋಳುಗಳು ಇವು ಎಲ್ಲ ಹುಲಿ ಸಿಂಹ ಬಂದಾಗ ಎದರಿ ಓಡಕ್ಕೆ ಹೋಗ್ತವಲ್ಲ, ಹಂಗೆ ಮನ್ನೆಯರ್ ಎಯ್ದದಿರ್ಪರೆ, ಸಾಮಂತರಾಜರು ರಾಜ ಮಹಾರಾಜರು ಓಡಿ ಹೋಗದೆ ಇರ್ತಾರೆಯೇ? ಎಂಥ ಪರಾಕ್ರಮಿ, ಎಂಥ ಶೂರ ಅಲ್ಲಮಪ್ರಭು, ಅವರನ್ನು ಈ ರೀತಿಯಾಗಿ ಕೊಂಡಾಡಲಾಗ್ತಾ ಇದೆ. ಇಂತಹ ಅಲ್ಲಮ ಪ್ರಭುದೇವರನ್ನು ತಳ ಸಮುದಾಯದಲ್ಲಿ ಹುಟ್ಟಿದವರು ಅಂತೇಳಿ ನೀವು ಮಾತಾಡ್ತಿರಲ್ಲ, ನಿಮ್ಮ ಮನಸ್ಸಾದರೆ ಹೇಗೆ ಬರ್ತದೆ? ಸಂಶೋಧನೆ ಮುಗದೇ ಹೋಗ್ಬಿಟ್ಟಿದೆ, ಎಲ್ಲ ಆಕೈರು ತೀರ್ಮಾನ ಅಂತ ಹೇಳ್ತಿರಲ್ಲ ಎಚ್ ಕೆ ಪಾಟೀಲ್ರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಅಲ್ಲಮ ಪ್ರಭುದೇವರ ಯಾವ ವಚನ ತಗೊಂಡ್ರು ಅವ್ರು ವೀರರು ಶೂರರು ಅನ್ನೋದಕ್ಕೆ ಗೊತ್ತಾಗ್ತದ. ಶಾಸನ ಕೂಡ ಅದನ್ನೇ ವರ್ಣಿಸ್ತಾ ಐತಲ್ರಿ. ಎಷ್ಟು ನಿಮ್ಗೆ ಆಧಾರಗಳು ಬೇಕು ಅಲ್ಲಮ ಪ್ರಭುದೇವರು ಮಹಾರಾಜ ಅನ್ನೋದಕ್ಕೆ? ಮುಂದಿನ ವಿಡಿಯೋಗಳು ನೋಡಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.